ಸ್ವಾಮಿ, ಎಷ್ಟು ದಿನ ಅಂತ ಹೀಗೆ ಚಿಂತೆ ಮಾಡುತ್ತಾ ದುಃಖಿಸಿ ಕುಳಿತುಕೊಳ್ತೀರ? ಎದ್ದೇಳ್ರಿ, ಎದ್ದು ಸ್ನಾನ ಮಾಡಿ ಊಟ ಮಾಡುವ್ರಂತೆ.
ಸೀತಾ, ಏನು ಮಾಡೋದು? ಆ ಸುಧಾಕರನ ಮನೆಯಿಂದ ಬಂದು ಒಂದು ವಾರವಾಯಿತು. ಅಂದಿನಿಂದ ಇಂದಿನವರೆಗೂ ನನ್ನ ತಮ್ಮ ಅಕ್ಕ ಬಜರಂಗಿ ಕಾವೇರುವ ಸುಳಿವೇ ಇಲ್ಲ. ಎಲ್ಲಿರುವರೋ, ಹೇಗಿರುವರೋ, ಯಾವ ಕೆಲಸ ನಿಮಿತ್ತವಾಗಿರುವರೋ ನನಗೊಂದು ತಿಳಿಯುತ್ತಿಲ್ಲ ಸೀತಾ, ತಿಳಿಯುತ್ತಿಲ್ಲ. ಎಲ್ಲಿ ಆ ಸುಧಾಕರನ ಕೋಪಕ್ಕೆ ಬಲಿಯಾಗಿ ಅವನ ವಶವಾಗಿರುತ್ತಾರೋ ನನಗೊಂದು ತಿಳಿಯುತ್ತಿಲ್ಲ ಸೀತಾ. ಏನು ಮಾಡಲಿ ಸೀತಾ, ಏನು ಮಾಡಲಿ?
ಸ್ವಾಮಿ, ದುಃಖಿಸಿ ಆಘಾತಗಳು ಬೇಡಿ ಸ್ವಾಮಿ. ನಮ್ಮ ಸಂಸಾರ ಈಗ ವಿಷಮ ಸಂಸಾರವಾಗಿದೆ. ಅದರಲ್ಲಿ ಸಿಕ್ಕ ನಾವು ನಿತ್ಯ ಕಣ್ಣೀರು ಹಾಕಿದ್ರು ಕೂಡ ಆ ದೇವರಿಗೆ ಕರುಣೆ ಅನ್ನೋದೇ ಇಲ್ವೇನು ಸ್ವಾಮಿ? ಕರುಣೆ ಅನ್ನೋದೇ ಇಲ್ವೇ?
ಸರ್ವ್ಯಾಪಿ ನೀರಾಬಾರಿಯಂತೆ ಎಲ್ಲರನ್ನು ಆ ಭಗವಂತ ರಕ್ಷಣೆ ಮಾಡ್ತಾ ಇದ್ದಾನೆ ಸೀತಾ. ಆದರೆ ಅಣ್ಣ ಬಸವಣ್ಣವರು ಹೇಳಿರುತ್ತಾರೆ, ಕರಿ ಅಂಜುವುದು ಅಂಕುಶ ಕೈಯ, ಗಿರಿ ಅಂಜುವುದು ವಜ್ರಯುಗ ಕೈಯ, ನಾವು ಮಾಡಿದ ಪಾಪ ನಾಮ ಸ್ಮರಣೆ ಗೈಯ, ಕೂಡಲ ಸಂಗಮ ದೇವ ಅಂತ.
ಸ್ವಾಮಿ, ಎಲ್ಲವೂ ಆ ಶಿವನಿಚ್ಛೆ. ಅವನು ಆಡಿಸಿದಂತೆ ನಾವು ಆಡಬೇಕು ಅಷ್ಟೇ.
ಹಾ ಸೀತಾ, ಎತ್ತುಗಳಿಗೆ ನೀರು ಕುಡಿಸುವಾಯ್ತಾಯ್ತು. ನಾನಿನ್ನ ಶೆಡ್ಡಿಗೆ ಹೋಗಿ ನೀರು ಕುಡಿಸಿ ಬರುತ್ತೇನೆ.
ಆಯ್ತು ಸ್ವಾಮಿ.
ಸೀತಾ, ಮನಿ ಕಡೆ ಹುಷಾರ್.
ಆಯ್ತು ರೀ, ಬೇಗ ಬಂದ್ಬಿಡಿ.
ಹಾ ಸೀತಾ, ಬರುತ್ತೇನೆ.
ದೇವಾ ದೇವ ದಯಾಸಾಗರ, ಲೋಕ ಕಲ್ಯಾಣಕ್ಕಾಗಿ ಭೂಲೋಕಕ್ಕೆ ಅವತರಿಸಿ ಬಂದಂತೆ ಈ ಕಲಿಯುಗದಲ್ಲಿ ಮತ್ತೆ ಅವತರಿಸಿ ಬಂದು ಈ ಬಡವರ ಪಾಲಿಗೆ ನೀನು ಬೆನ್ನೆಲುಬಾಗಿ ನಿಲ್ಲು ತಂದೆ, ಬೆನ್ನೆಲುಬಾಗಿ ನಿಲ್ಲು.